ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಅಲ್ಲಿ ಕುತ್ತಾಕಂಡ ನಾನು ಸುಮ್ಮನೆ ಡೈಲಿ ಚುಟ್ಟು ಹಾಕೋದು ಅಷ್ಟೇ. ಚೆನ್ನಾಗಿ ಎಣ್ಣೆ ಹಚ್ಚಿ ಗಂಜಲ ಉಜ್ಜಿದ್ಯಾ? ಹಾಂ, ಹೊಟ್ಟೆಸ್ತಿದ್ಯಾ? ಮಂಗ ಅಂತ ಬೈದ್ಲಾ ಇವ್ರ ಅಕ್ಕ ತಂಗಿ. ಆಯ್ ಬಂಗಾರಿ, ಎಲ್ಲಿ? ಆಯ್ ಬಂಗಾರಿ, ಎಲ್ಲಿಗೆ ಹೊರಡ್ತಿದ್ಯಾ?
ಮದ್ದಿಗೆ.
ಮದುವೆ? ಯಾವ್ದವ ಮದುವೆ?
ಅಂಡ.
ಹಾಂ, ಯಾರ್ದು?
ಮೊಡ್ಡೆ. ಈ ಮೊಡ್ಡೆ.
ನಂದು ಮದುವೆ? ನನ್ನ ಮದುವೆ ಆಯಿತು.
ಈ ಮೊಡ್ಡೆ ಹೊಟ್ಟೆಯ.
ನನ್ನ ಮದ್ವೆಗೆ ಹೋಗ್ತಾ ಇದೆಯಾ? ಕುತ್ತಿಗೆ ಯಾಕೆ ಅಷ್ಟೊಂದು ಎತ್ತಿದ್ಯಾ? ಕುತ್ತಿಗೆ ಬಗ್ಸು. ಹ್ಞೂ ಸುಂದ್ರಿ, ಸ್ನಾನ ಆಯ್ತಾ?
ಹಾ.
ತಿಂಡಿ ಆಯ್ತಾ? ಏನು ತಿಂದೆ?
ಅಣ್ಣ.
ಹಾಂ, ಹಾಲನ್ನ ಬಿಟ್ಟು ನಿಮ್ಮ ಅಮ್ಮ ಏನು ಮಾಡಲ್ಲ ಬೇರೆ.
ಅಣ್ಣ.
ಮಳೆ ಬರ್ತೈತೆ, ಗಿಡ ಎಲ್ಲ ಹಾಳಾಗೋಯ್ತು, ಅಷ್ಟು ಮಳೆ ಬರ್ತಾಯಿದೆ. ಫುಲ್ ಎಲ್ಲ ಅಣ್ಗರ್ತು ಹೋಗ್ತೈತೆ.
ಒಟ್ಟಕ್ಕೆ.
ಏನಮ್ಮ?
ಒಟ್ಟಕಾವು.
ಹಾಂ, ಹೊಲ್ತಕ್ಕೆ?
ಒಟ್ಟಕ್ಕೆ. ಒಟ್ಟ ಅವು ಅವು
ಹೊಲ್ತಲ್ಲೂ ಮಳೆ ಬರ್ತೈತೆ.
ಒಟ್ಟಕ್ಕೆ ಹೋಗಲ್ಲ.
ಹೊಲ್ತಕ್ಕೆ ಹೋಗೋಣ?
ಸತ್ತಿಕಾವಲ್ಲ.
ಮಳೇಲಿ ನೆನ್ಕೊಂಡು, ಮಳೇಲಿ ನೆನ್ಕೊಂಡು ಹೊಲ್ತಕ್ಕೆ ಹೋಗೋಣ?
ಸತ್ತಿ. ಸತ್ತಿ ಅನ್ನಕ್ಕೆ ಹೋಗಲ್ಲ.
ಛತ್ರಿ ಆನ್ ಮಾಡ್ಕೊಂಡು. ನಾವು ಮೂರು ಜನ ಇದ್ದೀವಿ.
ಸತ್ತಿ ಅನ್ನಕ್ಕೆ ಹೋಗಲ್ಲ.
ಛತ್ರಿ ಆನ್ ಮಾಡ್ಕೊಂಡು ಹೋಗೋಣ.
ಹಾ.
ಸುಂದ್ರಿ, ಜಗಳ ಆಡಂಗಿಲ್ಲ.
ಏಯ್.
ಜೋರಾಗಿ ಮಳೆ ಬಂದು ನಿಂತ್ಕೊಳ್ತು. ಮಳೆ ಬಂದ ತಕ್ಷಣ ಪೂರ್ತಿ ಎಲ್ಲ ಹೂವಿನ ಗಿಡದ ಹತ್ರ ಬಂದು ನೀರೆಲ್ಲ ಈ ರೀತಿಯಾಗಿ ಸ್ಟಾಕ್ ಆಗುತ್ತೆ ನೋಡ್ಬೋದು. ಅಲ್ಲೂ ಕೂಡ ಫುಲ್ ನೀರು ನಿಂತಿದೆ, ಈ ಕಡೆನೂ ಫುಲ್ ನೀರು. ಹೂವಿನ ಗಿಡ, ಶಾವಂತಿಗೆ ಗಿಡ ಎಲ್ಲ ಪೂರ್ತಿ ಹಾಳಾಗ್ತಾ ಇದೆ. ಹಾಳಾಗಿದೆ ಇನ್ನೇನು, ಎಲ್ಲ ಪೂರ್ತಿ ಹೋದಂಗೆನೇ ಆಗಿರೋದು ನೋಡ್ಬೋದು. ಪೂರ್ತಿ ಎಲ್ಲ ಹಣ್ಣಾಗ್ಬಿಟ್ಟಿದೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬೆಳಗ್ಗೆ ಬೆಳಗ್ಗೆನೆ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ, ಹಾಗಾಗಿ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಒಳಗಿಂದ ಬಂದಿದ್ದೀನಿ. ಶುಕ್ರವಾರ ಡಸ್ಟಿಂಗ್ ಮಾಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಇವತ್ತು ವಿಂಡೋಸನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವತ್ತು ವಿಂಡೋಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಬಾಟಲ್ಗೆ ಹೋಮ್ ಮೇಡ್ ಸ್ಪ್ರೇನ ರೆಡಿ ಮಾಡಿಕೊಂಡು ಅದನ್ನೆಲ್ಲ ಪೂರ್ತಿಯಾಗಿ ಇವಾಗ ಸ್ಪ್ರೇ ಮಾಡಿ ಒಂದು ಐದು ನಿಮಿಷ ಅದನ್ನು ನೆನ್ಕೊಳ್ಳೋದಕ್ಕೆ ಹಾಗೇ ಬಿಡ್ತೀನಿ. ಈ ರೀತಿ ಮಾಡೋದ್ರಿಂದ ಜಿಡ್ಡೆಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ, ಕ್ಲೀನ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ, ನೀಟಾಗೂ ಕೂಡ ಕ್ಲೀನ್ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಎಲ್ಲ ಸ್ಪ್ರೇ ಮಾಡ್ತಾಯಿದ್ದೀನಿ. ಕಿಚನ್ ಕಿಟಕಿ ಅಂತೂ ಪೂರ್ತಿ ಅಂದರೆ ಪೂರ್ತಿಯಾಗಿ ಎಣ್ಣೆ ಜಿಡ್ಡು ಥರ, ಅಂದರೆ ಒಗ್ಗರಣೆದು ಕುಕ್ಕರ್ ಹೋಗಿರೋದು ವಿಷಲಿಂದೆಲ್ಲ ಹೋಗಿರುತ್ತಲ್ಲ, ತುಂಬಾ ಗಲೀಜಾಗಿತ್ತು. ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಕ್ಲೀನ್ ಮಾಡೋದಕ್ಕೇ ಆಗಿರಲಿಲ್ಲ.
ಇವತ್ತು ಎಲ್ಲದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಗೆ ಅಂತ ಅಂದರೆ ಒಂದೇ ದಿನ ಎಲ್ಲ ಕೆಲಸನೂ ಮಾಡೋದಕ್ಕಾಗೋದಿಲ್ಲ, ನಾನು ಮಾಡೋದು ಇಲ್ಲ, ಬೇರೆ ಕೆಲಸನೇ ಜಾಸ್ತಿ ಇರುತ್ತೆ. ಒಂದೊಂದೇ ಕೆಲಸ ಮಾಡಿದ್ರೂ ಕೂಡ ಅದು ನೀಟಾಗಿ ಕ್ಲೀನ್ ಆಗಬೇಕು. ಎಲ್ಲ ಕೆಲಸನೂ ಒಂದೇ ದಿವಸ ಮುಗಿಸ್ಬೇಕು ಅಂತ ಹೇಗೆ ಬೇಕಾಗೆ ನನಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ನಾನು ನೀಟಾಗಿಯೇ ಕ್ಲೀನ್ ಮಾಡಬೇಕು, ಎಲ್ಲದು ನೀಟಾಗಿಯೇ ಕ್ಲೀನ್ ಆಗಬೇಕು. ಒಂದೊಂದೇ ಕೆಲಸ ಆದ್ರೂ ಪರವಾಗಿಲ್ಲ, ನಾನು ಆ ರೀತಿಯಾಗಿ ಯೋಚನೆ ಮಾಡ್ತೀನಿ. ಈ ರೀತಿ ಎಷ್ಟು ಜನ ಥಿಂಕ್ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಈಗ ಒಂದು ಜಗ್ ನೀರಿಗೆ ಸ್ವಲ್ಪ ಶಾಂಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಟೂತ್ ಬ್ರಷ್ ತೊಗೊಂಡು ಅದನ್ನು ನೀಟಾಗಿ ಈ ರೀತಿಯಾಗಿ ಉಜ್ಕೊಳ್ತೀನಿ. ಅದರಲ್ಲಿ ಸ್ವಲ್ಪನೂ ಜಿಡ್ಡಾಗಿರಬಹುದು, ಕರೆ ರೀತಿ ಆಗಿರೋದು, ಧೂಳು ಏನೂ ಕೂಡ ಉಳ್ಕೊಳ್ಳೋದಿಲ್ಲ. ತುಂಬ ಅಂದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ತುಂಬ ಜನಕ್ಕೆ ಟೆನ್ಷನ್ ಇರುತ್ತೆ, ನಾವು ಹೇಗೆ ಕಿಟಕಿಯನ್ನು ವಾಶ್ ಮಾಡಿದ್ರೂ ಕೂಡ ಪೂರ್ತಿಯಾಗಿ ಕಿಟಕಿ ನೀಟಾಗಿ ವಾಶ್ ಆಗೇ ಇರೋದಿಲ್ಲ, ಪೂರ್ತಿ ಜೋರು ಜೋರು ಥರ ಆಗಿರುತ್ತೆ. ಇಲ್ಲ ಅಂದರೆ ಅರ್ಧ ಅರ್ಧ ಹಾಗೇ ಉಳ್ಕೊಂಡಿರುತ್ತೆ ಜಿಗ್ರೆಲ್ಲ, ನೀಟಾಗಿ ಕ್ಲೀನ್ ಆಗೇ ಇರೋದಿಲ್ಲ. ಈ ರೀತಿಯಾಗಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಹೋಮ್ ಮೇಡ್ ಸ್ಪ್ರೇ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಹಾಗೆ ಈ ರೀತಿ ಶಾಂಪು ನೀರಲ್ಲಿ ಬ್ರಷ್ ತಗೊಂಡು ಉಜ್ಜೋದ್ರಿಂದ ಗ್ಲಾಸ್ ಮೇಲೆ ಸ್ವಲ್ಪನೂ ಕೂಡ ಮಾರ್ಕ್ ಆಗಲಿ ಸ್ಕ್ರ್ಯಾಚ್ ಆಗಲಿ ಏನೂ ಕೂಡ ಆಗೋದಿಲ್ಲ, ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ಈ ರೀತಿಯಾಗಿ ಸಣ್ಣ ಸಣ್ಣದ ಧೂಳನ್ನು ಕೂಡ ರೋಸನ್ನು ಕೂಡ ನೀಟಾಗಿ ಈ ಸಣ್ಣ ಬ್ರಷಿಂದ ಕ್ಲೀನ್ ಮಾಡ್ಕೊಳ್ಬಹುದು. ನಾವು ಹಾಗೇ ಬಟ್ಟೆಯಲ್ಲಿ ತೊಳೆದು ಬಿಟ್ಟರೆ ಅದು ನೀಟಾಗಿ ವಾಶ್ ಆಗೋದೇ ಇಲ್ಲ, ಹಾಗೆಯೇ ಧೂಳು ಮಾತ್ರ ಹೋಗುತ್ತೆ, ಜಿಗ್ರು ಆ ರೀತಿಯಾಗಿರೋದು ಎಣ್ಣೆಯದ್ದೆಲ್ಲ ಹಾಗೆಯೇ ಉಳ್ಕೊಂಡಿರುತ್ತೆ. ಈ ರೀತಿ ಉಜ್ಜೋದ್ರಿಂದ ತುಂಬ ಅಂದರೆ ತುಂಬಾ ನೀಟಾಗಿ ಕ್ಲೀನ್ ಆಯಿತು. ನನಗೆಲ್ಲ ಕ್ಲೀನ್ ಮಾಡಿ ನೋಡಿದ ಮೇಲೆ ಪರವಾಗಿಲ್ಲಪ್ಪ, ಹಾಂ ಕ್ಲೀನ್ ಮಾಡಿದ್ಕೂ ನೀಟಾಗಿ ಕ್ಲೀನ್ ಆಗಿದೆ ಅಂತ ಅನ್ನಿಸ್ತು. ನಾನಿಲ್ಲಿ ಒಂದು ಎರಡು ನಿಮಿಷ ತೋರಿಸಿರಬಹುದು ವ್ಲಾಗಲ್ಲಿ ನಾನು ಕಿಟಕಿಯನ್ನು ಕ್ಲೀನ್ ಮಾಡೋದನ್ನು, ಆದರೆ ಒನ್ ಅವರ್ ತೊಗೊಂಡಿದ್ದೀನಿ ಇಷ್ಟು ಒಂದೇ ಒಂದು ಕಿಟಕಿಯನ್ನು ಕ್ಲೀನ್ ಮಾಡೋದಕ್ಕೆ. ಅಷ್ಟು ಡೀಪಾಗಿ ಪ್ರತಿಯೊಂದನ್ನು ಕೂಡ ನೋಡಿ ನೋಡಿ ಕ್ಲೀನ್ ಮಾಡಿದ್ದೀನಿ. ತುಂಬ ನೀಟಾಗಿ ಕ್ಲೀನ್ ಆಗಿತ್ತು. ಯಾರೆಲ್ಲ ಕ್ಲೀನ್ ಮಾಡುವಾಗ ಈ ಟಿಪ್ಸನ್ನು ಫಾಲೋ ಮಾಡಿ, ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಕ್ಲೀನ್ ಮಾಡಿದ ಮೇಲೆ ಹೇಳಿ ಹೇಗೆ ಅನ್ನಿಸ್ತು ಅಂತ. ಈ ರೀತಿಯಾಗಿ ಲಾಕೆಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಬಟ್ಟೆ ಒರೆಸ್ಕೊಂಡ್ರೆ ಅಷ್ಟು ನೀಟಾಗಿ ಕ್ಲೀನ್ ಆಗೋದಿಲ್ಲ. ಈ ರೀತಿ ಸಣ್ಣ ಬ್ರಷಲ್ಲಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಶ್ರಾವಣ ಬಂತಂದರೆ ಹಬ್ಬಗಳ ಸುರಿಮಳೆ ಅಂತಲೇ ಹೇಳ್ಬಹುದು. ಒಂದು ತಿಂಗಳು ಶ್ರಾವಣದಲ್ಲಿ ನಾಲ್ಕು ಶ್ರಾವಣ ಸೋಮವಾರ ನಾವು ವಾರ ಮಾಡೋದ್ರಿಂದ ನಾಲ್ಕು ಶ್ರಾವಣ ಸೋಮವಾರ ಮಾಡ್ತೀವಿ. ಹಾಗಾಗಿ ನಾಲ್ಕು ವಾರನೂ ಕೂಡ ಏನಾದ್ರೂ ಸ್ವೀಟ್ ಮಾಡಿ ಹಬ್ಬದ ಥರನೇ ಮಾಡಬೇಕು. ಹಾಗೆ ಒಂದು ವರಮಹಾಲಕ್ಷ್ಮಿ, ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ವರಮಹಾಲಕ್ಷ್ಮಿ ಕೂಡ ಶ್ರಾವಣದಲ್ಲೇ ಬರೋದು. ಹಾಗೆ ನಮ್ಮೂರಲ್ಲಿ ಕಾರಬ್ಬ ಆಗೋದು ಕೂಡ ಶ್ರಾವಣದಲ್ಲೇ. ಒಂದು ಗುರುವಾರ ಆ ಕಾರಬ್ಬ ಕೂಡ ಆಗುತ್ತೆ ಆ ಶ್ರಾವಣದಲ್ಲಿ. ಹಾಗೆ ಒಂದು ತೋಟದೆಡೆ ಅಂತ ಮಾಡ್ತೀವಿ, ಅದು ಕೂಡ ಶ್ರಾವಣದಲ್ಲೇ ಮಾಡೋದು, ತೋಟಕ್ಕೆ ಪೂಜೆ ಮಾಡೋದು ಅಂತ. ಅವತ್ತು ಹಬ್ಬ ಮಾಡಿ ತೋಟಕ್ಕೆ ಪೂಜೆ ಮಾಡಬೇಕು. ಹಾಗಾಗಿ ಅವತ್ತು ಕೂಡ ಹಬ್ಬ ಇರುತ್ತೆ. ಇನ್ನು ಎಲ್ಲರಿಗೂ ಗೊತ್ತಿರೋ ಹಾಗೆ ಬಾಗಿಣ ಕೊಡೋದು, ತವ್ರ ಮನೆಯಿಂದ ಬಾಗಿಣ ಕೊಡೋದು ಕೂಡ ಶ್ರಾವಣದಲ್ಲೇ, ಗೌರಿ ಹಬ್ಬದ ಒಳಗೆ ಕೊಡ್ತಾರೆ, ಅವತ್ತು ಕೂಡ ಹಬ್ಬ ಇರುತ್ತೆ. ಹಾಗೆ ಲಡ್ಡುನ ಮುಡಿ ತೆಗ್ಸೋದಕ್ಕೆ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಶ್ರಾವಣದಲ್ಲೇ. ಎಷ್ಟೆಲ್ಲ ಕೆಲಸ ಇದೆ ಗೊತ್ತಾ? ಹಾಗೆ ಮನೆ ದೇವರಿಗೂ ಕೂಡ ಶ್ರಾವಣದಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಇಷ್ಟೆಲ್ಲ ಕೆಲಸ, ಇಷ್ಟೆಲ್ಲ ಹಬ್ಬ ಒಂದೇ ತಿಂಗಳಲ್ಲಿ ನಡೆದು ಹೋಗುತ್ತೆ. ಏನೇನು ಮಾಡ್ತೀವೋ ಗೊತ್ತಿಲ್ಲ, ಅಷ್ಟು ಬ್ಯುಸಿ ಅಂತಲೇ ಹೇಳ್ಬಹುದು. ಹಬ್ಬಗಳ ಸುರಿಮಳೆ ಈ ಶ್ರಾವಣದಲ್ಲಿ. ಶ್ರಾವಣ ಬಂತಂತಂದರೆ ಕೆಲಸಗಳು ಜಾಸ್ತಿ, ಹಬ್ಬಗಳು ಜಾಸ್ತಿ, ಸಿಹಿ ಅಡುಗೆಗಳು ಜಾಸ್ತಿ ಅಂತಲೇ ಹೇಳ್ಬಹುದು. ಕಿಟಕಿಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಾದಮೇಲೆ ಫ್ರೆಶಪ್ ಆಗಿ ಪೂಜೆ ಮಾಡಿದೆ.
ಪಾಪಾ
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಕ್ಲೀನಿಂಗ್ ಕೂಡ ಶುರು ಮಾಡ್ಕೊಂಡಿದ್ದೀನಿ. ಒಂದೇ ದಿನ ಎಲ್ಲದನ್ನು ಮಾಡೋದಕ್ಕಾಗೋದಿಲ್ಲ, ನಾನು ಎಲ್ಲದನ್ನು ಮಾಡೋದೂ ಇಲ್ಲ, ನನಗೆ ಕೆಲಸ ಈ ಕೆಲಸನೇ ಜಾಸ್ತಿ ಆಗಿರುತ್ತಲ್ಲ. ಹಾಗಾಗಿ ದಿನೇ ದಿನೇ ಸ್ವಲ್ಪ ಸ್ವಲ್ಪ ಎಕ್ಸ್ಟ್ರಾ ಕ್ಲೀನಿಂಗನ್ನು ಇಟ್ಕೊಂಡು ವರಮಹಾಲಕ್ಷ್ಮಿ ಜೊತೆಗೆ ಎಲ್ಲದನ್ನು ಮುಗಿಸ್ಕೊಳ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೇ ಫುಲ್ ಕ್ಲೀನಿಂಗ್ ಅಂತ ಹೇಳ್ತಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗಿದ್ರು ಎಲ್ಲದನ್ನು ಕ್ಲೀನ್ ಮಾಡಬೇಕು. ಹಾಗಾಗಿ ಒಂದೊಂದೇ ಒಂದೊಂದೇ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಮೇನ್ ಕ್ಲೀನಿಂಗನ್ನು ಹಬ್ಬ ಇನ್ನೊಂದು ನಾಲ್ಕೈದು ದಿನ ಐತೆ ಅನ್ನಂಗೆ ಇಟ್ಕೊಂಡು ಆವಾಗ ಮುಗಿಸ್ಕೊಳ್ತೀನಿ. ಈ ರೀತಿಯಾಗಿ ವಿಂಡೋಸ್ ಕ್ಲೀನ್ ಮಾಡ್ಕೊಳ್ಳೋದಾಗಿರಬಹುದು, ಈ ರೀತಿ ಬೇರೆ ಕ್ಲೀನಿಂಗ್ ಎಲ್ಲ ಈ ಟೈಮಲ್ಲಿ ಮುಗಿಸ್ಕೊಳ್ತೀನಿ. ದಿನ ಎಷ್ಟೆಷ್ಟಾಗುತ್ತೆ. ಇವತ್ತು ಎರಡು ಮೂರು ವಿಂಡೋಸ್ ತೊಳೆದಿದ್ದೀನಿ, ಇನ್ನೂ ಎರಡು ವಿಂಡೋಸ್ ಇದೆ ತೊಳೆಯೋದು, ಇವತ್ತಾಗೋದಿಲ್ಲ. ಇನ್ನೂ ಮೂರು ವಿಂಡೋಸ್ ಇದೆ, ಅದನ್ನು ಯಾವಾಗ ಆಗುತ್ತೆ ಆವಾಗ ತೊಳ್ಕೊಳ್ತೀನಿ. ದಿನೇ ದಿನೇ ಸ್ವಲ್ಪ ಸ್ವಲ್ಪ ಕ್ಲೀನಿಂಗನ್ನು ಇನ್ನು ಮಾಡ್ಕೊಳ್ತೀನಿ. ಅದು ಡಸ್ಟ್ ಏನೋ ಬಿತ್ತು ಅಂತ ಅನಿಸುತ್ತೆ, ಹಾಗಾಗಿ ಕಣ್ಣು ಒತ್ತುತ್ತಾ ಇದೆ. ಹಾಗೆ ಇವತ್ತು ಶುಕ್ರವಾರ ಪೂಜೆ ಎಲ್ಲ ಆಯಿತು, ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿದೆ. ಶುಕ್ರವಾರ ಧೂಳು ಹೊಡಿಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಇವತ್ತೇನು ಡಸ್ಟಿಂಗ್ ಏನೂ ಮಾಡಿಲ್ಲ. ಸ್ವಲ್ಪ ಕ್ಲೀ ಕಿಟಕಿ ಕ್ಲೀನ್ ಮಾಡ್ಕೊಂಡಿದ್ದೆ ಅಷ್ಟೇ, ಧೂಳೇನು ಹೊಡೆದಿಲ್ಲ. ಒಬ್ಬೊಬ್ಬರು ನಂಬಿಕೆ ಒಂದೊಂದು ಥರ, ಒಬ್ಬೊಬ್ಬರು ಮಂಗಳವಾರ ಕ್ಲೀನ್ ಮಾಡೋದಿಲ್ಲ, ಶುಕ್ರವಾರ ಮಾಡೋದಿಲ್ಲ. ಅಂದರೆ ನೆಲ ಎಲ್ಲ ಒರೆಸಿ ಪೂಜೆ ಎಲ್ಲ ಮಾಡ್ತಾರೆ, ಡಸ್ಟಿಂಗ್ ಮಾಡೋದೆಲ್ಲ ಮಾಡೋದಿಲ್ಲ. ಹಾಗಾಗಿ ನಾನು ಶುಕ್ರವಾರ ಆದಷ್ಟು ಮಾಡೋದಿಲ್ಲ, ಹಾಗೆ ಸೋಮವಾರ ವಾರ ದಿನ ಮಾಡೋದಿಲ್ಲ, ನಿನ್ನೆ ಗುರುವಾರ ಅಂತ ಮಾಡಿಲ್ಲ. ಈ ರೀತಿಯಾಗಿ ದಿನೇ ದಿನೇ ಮುಂದೆ ಹೋಗ್ತಾನೆ ಇರುತ್ತೆ, ಯಾವತ್ತಾಗುತ್ತೆ ಯಾವತ್ತು ಮಾಡ್ಕೊಳ್ಳೋದು. ಬ್ರೌನಿ ಇಲ್ಲಿ, ಬ್ರೌನಿ ಏನು ನಿದ್ದೆ ಮಾಡ್ತಾ ಇದೆಯಾ? ಓಯ್ ಬ್ರೌನಿ, ಮಾತಾಡಲ್ವಾ? ಬ್ರೌನಿ ಬ್ರೌನಿ, ನಾನೀಗ ಟೆರಸ್ ಮೇಲೆ ಹೋಗ್ತೀನಿ, ಬರ್ತೀಯಾ? ಬ್ರೌನಿ, ಅವನಿಗಿದು ನಿದ್ದೆ ಟೈಮ್. ಬೆಳಗ್ಗೆ ಎಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಾನೆ, ರಾತ್ರಿ ಎಲ್ಲ ಚೆನ್ನಾಗಿ ಮನೆ ಕಾಯ್ತಾನೆ. ಏನು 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 ತಿಂತೀಯಾ? ಏನು ಬೇಕು ನಿಂಗೆ?
ಏನು ಮನೀಷಾ ಮನೀಷಾ
ಏನು ಬೇಕು ನಿಂಗೆ? ಏನು ಬೇಕು ನಿಂಗೆ?
ತಾನೇ
ಲಡ್ಡುಗೆ ಮತ್ತೆ ಸ್ನಾನ ಮಾಡಿಸಿ ಇವಾಗ ಮತ್ತೆ ರೆಡಿ ಮಾಡ್ತಾಯಿದ್ದೀನಿ. ಈಗ ಸಂಜೆ ಆಗಿದೆ ಟೈಮಲ್ಲೇ, ಬೆಳಗ್ಗೆಯಿಂದ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡೋದಕ್ಕಾಗಿರಲಿಲ್ಲ. ತಲೆಯೆಲ್ಲ ಚೆನ್ನಾಗಿ ಡ್ರೈ ಆಗಿತ್ತು, ಎಣ್ಣೆ ಹಚ್ಚಿರಲಿಲ್ಲ. ಇವತ್ತು ತಲೆ ಸ್ನಾನ ಮಾಡಿಸಿಲ್ಲ, ಹಾಗೆಯೇ ಮತ್ತೆ ಸ್ನಾನ ಮಾಡಿಸಿ ಎಣ್ಣೆ ಹಚ್ಚಿ ಜುಟ್ಟು ಹಾಕೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಜುಟ್ಟು ಹಾಕೋದಷ್ಟೇ, ಅದನ್ನು ಜಾಸ್ತಿ ಹೊತ್ತಿರೋದಿಲ್ಲ, ಆದ್ರೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕೋದು. ಹಾಗೆ ಕೆಲವ್ರು ಕೇಳ್ತಾ ಇದ್ದೀರಾ, ಗಿಡಗಳು ಹಾಕಿದ್ರಲ್ಲ ಚಿಗುರು ಬಂದಿದೆಯಾ ಅಂತ. ಅದೇಕೋ ಗೊತ್ತಿಲ್ಲ, ಕೆಲವು ಗಿಡಗಳು ಚಿಗುರು ಬಂದಿದೆ, ಇನ್ನು ಕೆಲವು ಗಿಡಗಳು ಚಿಗುರು ಬಂದಿಲ್ಲ. ಒಬ್ಬರು ಸಿಸ್ಟರ್ ಕೇಳಿದರು, ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೊಬ್ಬರು ಕಮೆಂಟ್ ಹಾಕಿದರು, ಮಳೆ ನೀರಿಗೆ ಜಾಸ್ತಿ ಅಂದರೆ ಮಳೆ ಜಾಸ್ತಿ ಬರ್ತಾ ಇದೆಯಲ್ಲ, ಕೆಳಗೆ ಮಳೆ ನೀರಿಗೆ ಇಡಬಾರ್ದು, ಸೂರು ಕೆಳಗೆ ಇಡಿ ಸ್ವಲ್ಪ ದಿನ ಚಿಗುರು ಬರೋವರೆಗೂ ಅಂತಲೂ ಕಮೆಂಟ್ ಹಾಕಿದ್ರಿ. ನಮಗೆ ಮೇಲ್ಗಡೆ ಅಲ್ಲಿ ಜಾಗ ಇಲ್ಲ ಸೂರು ಕೆಳಗಿಡೋದಕ್ಕೆ, ಕೆಳಗೇನೆ ತೊಗೊಂಡು ಬಂದು ಇಡಬೇಕು, ಕೆಳಗೂ ಕೂಡ ಜಾಸ್ತಿ ಜಾಗ ಇಲ್ಲ. ಹಾಗೆ ನನ್ನ ಮಕ್ಳಿಗೆ ಸಿಗೋ ಥರ ಇಟ್ಟರೆ ಪದೇ ಪದೇ ಕಡ್ಡಿಯನ್ನು ಮುಟ್ಟಿ ಅಲ್ಲಾಡಿಸ್ತಾರೆ, ಆದ್ದರಿಂದ ಅದು ಚಿಗುರೋದಿಲ್ಲ ಅನ್ನೋ ಕಾರಣಕ್ಕೆ ತೊಗೊಂಡೋಗಿ ಅವ್ರಿಗೆ ಸಿಗಬಾರ್ದು ಅಂತ ಮೇಲ್ಗಡೆ ಇಟ್ಟಿದ್ದೀನಿ ಅಷ್ಟೇ. ನಾನು ಟೆರೆಸ್ ಮೇಲಿದ್ದರೆ ಮಾತ್ರ ಅವ್ರ ಮೇಲಕ್ಕೆ ಹೋಗೋದು, ಇಲ್ಲ ಅಂತಂದರೆ ನಾನು ಟೆರೆಸ್ಗೆ ಹೋಗಿಲ್ಲ ಅಂತಂದರೆ ಅವರು ಹೋಗೋದಿಲ್ಲ. ಹಾಗಾಗಿ ಮೇಲ್ಗಡೆ ತೊಗೊಂಡೋಗಿ ಇಟ್ಟಿದ್ದೀನಿ. ನಿಮ್ಮ ಸಜೆಷನನ್ನು ತೊಗೊಳ್ತೀನಿ, ಆದರೆ ಮೇಲ್ಗಡೆ ಜಾಗ ಇಲ್ಲ, ಹಾಗಾಗಿ ಡೈರೆಕ್ಟಾಗಿ ಹಾಗೇ ಇಟ್ಟಿದ್ದೀನಿ. ಮಳೆ ಕಾರಣದಿಂದ ಅಂತ ಅನಿಸುತ್ತೆ. ಕೆಲವು ಗಿಡಗಳು ಚಿಗುರು ಬಂದಿದೆ, ಕೆಲವು ಗಿಡಗಳು ಇನ್ನೂ ಚಿಗುರು ಬಂದಿಲ್ಲ. ಇನ್ನೂ ಟೈಮ್ ಬೇಕೋ ಏನೋ ಗೊತ್ತಿಲ್ಲ, ಆದರೆ ಇನ್ನೂ ಚಿಗುರು ಬಂದಿಲ್ಲ. ಕೆಲವು ತುಂಬ ಚೆನ್ನಾಗಿ ಬಂದಿದ್ದಾವೆ. ನಾನಿಲ್ಲಿ ಕಾಯಿ ಎಣ್ಣೆನ ಲಡ್ಡುಗೆ ಕೈಗೆಲ್ಲ ಸ್ವಲ್ಪ ಹಚ್ಚುತ್ತಾ ಇದ್ದೀನಿ.
ಹಾಯ್ ಲಡ್ಡು, ಜುಟ್ಟು ಹಾಕೊಂಡ?
ಹಾಯ್.
ನಾನು ಸುಮ್ಮನೆ ಡೈಲಿ ಜುಟ್ಟು ಹಾಕೋದಷ್ಟೇ.
ಹಾ.
ಚೆನ್ನಾಗಿ ಎಣ್ಣೆ ಹಚ್ಚಿ ಜುಟ್ಟು ಹಾಕಿದ್ದೀನಿ. ಆದರೆ ಅದು ಜಾಸ್ತಿ ಹೊತ್ತಿರೋದಿಲ್ಲ ಅಂತ ನನಗೆ ಗೊತ್ತು, ಆದರೂ ಕೂಡ ಹಾಕ್ತೀನಿ. ಸ್ವಲ್ಪ ದೊಡ್ಡಳಾದ್ಮೇಲೆ ಈ ರೀತಿ ಜುಟ್ಟು ಹಾಕೋದಕ್ಕೆ ಆಗೋದಿಲ್ಲ, ಇವಾಗಲೇ ಆಗಲ್ಲ. ಅವಳಲ್ಲಿ ಇವಾಗಲೇ ಸ್ವಲ್ಪ ದೊಡ್ಡಳಾಗಿದ್ದಿಲ್ಲ, ಎರಡು ಜುಟ್ಟು ಹಾಕಬೇಕು. ಈ ರೀತಿ ಸಣ್ಣ ಪಾಪುಲಿದ್ದಾಗ ಹಾಕ್ತಾರೆ. ಇವಾಗಲೇ ಲಡ್ಡು ಸ್ವಲ್ಪ ದೊಡ್ಡೋಳಾಗಿದ್ದಾಳೆ, ಇನ್ನೂ ದೊಡ್ಡೋಳಾದರೆ ಈ ಥರ ಜುಟ್ಟು ಹಾಕೋದಕ್ಕಾಗೋದಿಲ್ಲ, ಹಾಕಿದರೆ ಎಲ್ಲ ನಗಾಡ್ತಾರೆ. ಹಾಗಾಗಿ ಏನೇನು ಆಸೆ ಇದೆಯೋ ಇವಾಗ ಎಲ್ಲ ಜುಟ್ಟೆಲ್ಲ ಹಾಕಿ ತೀರಿಸ್ಕೊಂಡು ಬಿಡೋದು. ಹಾಗೆ ನಿಮ್ಮ ಫೇಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸ್ಕಿನ್ಗೆ ಏನು ಅಪ್ಲೈ ಮಾಡ್ತೀರಾ ಅಂತ ಕೇಳಿದ್ದೀರಾ. ಅದಕ್ಕೆ ನಾನು ಕಾಯಿ ಎಣ್ಣೆನೂ ಕೂಡ ಯೂಸ್ ಮಾಡ್ತೀನಿ. ನನ್ನ ಫೇಸ್ ಪ್ಯಾಕ್ ಜೊತೆಗೆ ಕಾಯಿ ಎಣ್ಣೆ ಯೂಸ್ ಮಾಡ್ತೀನಿ.
ಇದೆಯಾ ಇಲ್ವಾ?
ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬಹುದು. ಕಾಯಿ ಎಣ್ಣೆ ಅಷ್ಟು ಚೆನ್ನಾಗಿ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ, ತುಂಬ ಒಳ್ಳೆಯದು ಸ್ಕಿನ್ಗೆ. ಏನು ಚುಟ್ಮುಟ್ಕೊಳ್ತಾ ಇದೆಯಾ? ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ನನ್ನ ಫೇಸ್ ಪ್ಯಾಕ್ ಜೊತೆಗೆ ನಾನು ಕಾಯಿ ಎಣ್ಣೆನೂ ಕೂಡ ಬಳಸ್ತೀನಿ. ಗೌರಿ ತೋರಿಸ್ಲಾ? ತುಂಬ ದಿನ ಆಗಿತ್ತು ಗೌರಿ ತೋರಿಸಿ. ಗೌರಿ ಏನದು ಬಾನಿ ಒಳಗೆ ನಿಂತ್ಕೊಂಡು ಗಂಜಲ ಉಜ್ಜಿದ್ಯಾ? ಹಾಂ, ಹೊಟ್ಟಸ್ತಿದ್ಯಾ? ಹೊಟ್ಟಸ್ತಿದ್ಯಾ? ಬೂಸ ತಿಂತೀಯಾ? ಹಿಂಡಿ ತಿಂತೀಯಾ? ಹಿಂಡಿ ತಿಂತೀಯಾ? ಟೈಮ್ ಆಗಿದೆ, ಸಂಜೆ ಆಗ್ತಾ ಬಂತು, ಅವರಮ್ಮ ಬರೋ ಟೈಮ್. ಹೊಟ್ಟಸ್ತಿದೆ. ಹಿಂಡಿ ತಿಂತೀಯಾ ನೀನು ಗೌರಿ?
ಇವಾಗ ಸ್ವಲ್ಪ ದೊಡ್ಡೋಳಾಗಿದ್ದಾಳೆ, ಕೈ ಕೊಟ್ಟರೆ ಬಿಲ್ ಕಟುಮ್ ಮಾಡ್ತಾಳೆ ಅಲ್ವಾ ಗೌರಿ? ನಿನ್ನ ಬಾನಿ ಒಳಗೆ ನಿಂತ್ಕೊಂಡೆಲ್ಲ ಗಂಜ ಇದು ಗಬ್ ಮಾಡಿದ್ರೆ ಯಾರು ಕ್ಲೀನ್ ಮಾಡೋದು? ಇಳಿ ಕೆಳಗೆ. ನಮ್ಮ ಮನೆಯ ಸುಂದ್ರಿ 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 ಗೌರಿ ಥರನೇ ಇದ್ದಾಳಲ್ವಾ ಸುಂದ್ರಿ. ಇಳಿ ಕೆಳಗಿಳಿ, ಇಳಿಯಮ್ಮ ಕೆಳಗೆ. ಏನಂತ ಬೈದ್ಲವ?
ಬಂಗತ ಬೈರು.
ಮಂಗ ಅಂತ ಬೈದ್ಲಾ? ಇವ್ರ ಅಕ್ಕ ತಂಗಿ ಮನೇಲಿದ್ದಾರೆ ಅಂತಂದರೆ ಇವ್ರದ್ದು ಬರೀ ಜಗಳ ಬಿಡಿಸೋದೇ ಆಗುತ್ತೆ. ನಾನು ಹತ್ತು ನಿಮಿಷ ಮರೆ ಆದೆ ಅಂತಂದರೆ ಬರೋ ಅಷ್ಟರಲ್ಲಿ ಒಂದ್ಸಲ ಫೈಟಿಂಗ್. ಹೂ ಮುಡ್ಸೋಣ? ಐ ನಿನ್ನ ಮಂಗ ನೀನು, ನಿಂಗೆ ಬುದ್ಧಿ ಇಲ್ಲ. ನನ್ನ ಮಗಳನ್ನ ಬೈಬೇಡ, ಅವಳು ಜಾಣೆ.
ಆಟ ಬೇಡ, ಆಟ ಬರ್ತಾಯ.
ಏನಮ್ಮ
ಬೇಡ.
ಬೇಜಾರಾಗ್ತೈತಾ? ಆಟ ಆಡಕ್ಕೆ ಬರ್ತಾ ಇಲ್ಲ? ಯಾಕೆ ಆಟ ಆಡಕ್ಕೆ ಹೋಗಲ್ಲ ನೀನು?
ನೀನು ಕಸ ಹೊಡಿತೀಯ, ನಾನು ತಾನೇ ಕಸ ಹೊಡೆಯೋದು. ನಾನು
ಮಗಿನ ಜೊತೆ ಆಟ ಆಡಕ್ಕೆ ಹೋಗೆ ನೀನು ಆಮೇಲೆ.
ಹ್ಞೂ ಅವಳೇ ನಂಗೆ ಹೊಡಿತಾಳೆ.
ಅವಳಿಗೆ ಬೇಜಾರಾಗ್ತೈತೆ. ಬೆಳಗ್ಗೆಯಿಂದ ಅಕ್ಕ ಸ್ಕೂಲಿಗೆ ಹೋಗಿರ್ತಾಳೆ, ಮಗ ಕಾದಿರುತ್ತೆ ಅಲ್ವೇನಮ್ಮ, ಅಕ್ಕ ಬರ್ತಾಳೆ ಅಂತ ಆಟ ಆಡೋಕ್ಕೆ.
ಅಕ್ಕ ಬಂದ್ಕೂಡ ಏನೋ ಒಂಚೂರು ಏನೋ ಚಾಕ್ಲೇಟ್ ಏನೋ ಕೊಡ್ತಾಳ.
ಅವಳೇನು ಬೇಕ್ರಿ ಹಿಡ್ಕೊಂಡಳ ಚಾಕ್ಲೇಟ್ ಕೊಡೋಕ್ಕೆ? ಹೇಳ, ನಾನೇನು ಬೇಕ್ರಿ ಹಿಡ್ಕೊಂಡು ನಾನು
ಅವಳ ಅಂಗಡಿಗೆ ಹೊರಟೋದಂತ ಅಂಗಡಿ ಏನೋ ಒಂಚೂರು ಕೊಡ್ತಾಳ.
ಬೇಕ್ರಿ ಹಿಡ್ಕೊಂಡಿನಾ?
ನಾನು ಬಿಟ್ಟು ತಲೆ ಬಿಡಿ ಎಲ್ಲ ಹೋಗ್ತಾಳೆ. ಬೇಕಾದ್ರೆ ಸ್ಕೂಲಿಗೆ ಹೋಗ್ಲಿ ಅವಳು ಅವಳು.
ಅವಳು ದೊಡ್ಡವಳಾದ್ಮೇಲೆ ಸ್ಕೂಲಿಗೆ ಹೋಗ್ತಾಳೆ.
ಅವಳಿಗೆ ಈಗ ನಾಲ್ಕು ವರ್ಷ.
ಅವಳಿಗೆ ಮೂರು ವರ್ಷ, ನಾಲ್ಕು ವರ್ಷ ಅಲ್ಲ. ಕಸ ಹೊಡಿಯೋಕೆ ಹೇಳಿ ಅರ್ಧ ಗಂಟೆ ಆಯ್ತು, ಕಸ ಯಾಕೆ ಹೊಡ್ದಿಲ್ಲ? ಅವು ಕಸ ಹೊಡಿಯು.
ಹೊಡಿತಾ ಇದೀನಿ ಅಲ್ಲ, ಹೊಡಿತೀನಿ.
ಹ್ಞೂ ಹೊಡಿ, ಬೇಗ ಬೇಗ ಕಸ ಹೊಡೆದು ಲಡ್ಡುನ ಜೊತೆ ಆಟ ಆಡು. ನಾನು ಪಾತ್ರೆ ತೊಳೆದು ಬೂಸ ಇಟ್ಟು ಸ್ಕೂಲಿಗೆ ಹಾಲು ಕರೆದು ದೀಪ ಹಚ್ಚಿ ಅಡುಗೆ ಮಾಡಬೇಕು.
ನನ್ನ ನೋಟ್ಸ್ ಎಲ್ಲ ಕೊಟ್ಟಾಡು ಹೋಗು. ಇಲ್ಲ, ಫಸ್ಟ್ ಕಸೋರಿ ಆಟಗೆ ಅಮ್ಮ ಭೂಷಣ.
ಹ್ಞೂ ಹಾಂ, ಬೂಸ ನಾನು ಇಡ್ತೀನಿ ಮಗನೇ, ಅವಳು ಇಡಲ್ಲ. ನನ್ನ ಕೆಲಸ ಅದು.
ನಮ್ದು ಇದು ಹೋಮ್ವರ್ಕ್ ಬಿಡಬೇಕು
ಆಟ ಆಡಿ ನಿನ್ನ ಜೊತೆ ಆಮೇಲೆ ಹೋಮ್ವರ್ಕ್ ಮಾಡೋದು ಅಕ್ಕನ ಕೆಲಸ. ಹೋಗು ಬೇಗ.
ನಾಳೆ.
ನಮ್ಮ ಬ್ರೌನಿ ಹೇಗೆ ಅಂತ ಅಂದರೆ, ನಾನು ಟೆರೆಸ್ಗೆ ಹೋದರೆ ಅವನು ಕೂಡ ಬರಬೇಕು. ನಾನು ಅಲ್ಲಿ ಸ್ವಲ್ಪ ಬೇರೆ ಕೆಲಸ ಮಾಡ್ಕೊಳ್ತಾ ಇದ್ದೆ. ನಾನು ಕೆಳಗೆ ಹೋಗೋದು ಸ್ವಲ್ಪ ಲೇಟ್ ಆಯಿತು ಅಂತ ಅಲ್ಲೇ ಮಲ್ಕೊಂಡು ನಿದ್ದೆ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.